ವೆಲ್ಕಮ್ ಅಕ್ಷತ ಆಗಿ ಸೈಕೋ ಹೇಗೆ ಹ್ಯಾಂಡಲ್ ಗೊತ್ತಿಲ್ಲ ಜರ್ನಿ ಬಗ್ಗೆ ನಿಮ್ಮ ಹಾಗೆನೆ ನನ್ನ ಇಡೀ ಚಿತ್ರತಂಡ ಇದೆ ತಂತ್ರಜ್ಞರಿದ್ದಾರೆ ಎಲ್ರಿಗೂ ಕೂಡ ನಮಸ್ಕಾರ ನಿಮ್ಮನ್ನೆಲ್ಲ ನೋಡಿ ಬಹಳ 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 ಖುಷಿ ಆಗ್ತಿದೆ ದಿಲ್ ಮಾರ್ ಪಕ್ಕದಲ್ಲೇ ಇದೆ ಐ ಸೈಕ್ಯೂ ಅಂತ ಸೊ ಈ ಕಾರ್ಯಕ್ರಮದಲ್ಲಿ ನಮ್ಮ ಇಡೀ ದಿಲ್ಮಾರ್ ತಂಡದ ಕಡೆಯಿಂದ ನಾನ್ ಧ್ರುವ ಸರ್ ಹೇಳ್ತಿದ್ದೀನಿ ವಿ ಆಲ್ ಸೈಕ್ ಯು ಥ್ಯಾಂಕ್ ಯು ಸೋ ಮಚ್ ನೀವು ಬಂದಿರೋದು ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಶಕ್ತಿ ಒಂದ್ ರೀತಿ ಬೆಳಕು ನಿಮ್ ಇಡೀ ಕುಟುಂಬ ಚಿರು ಸರಿಂದ ಹಿಡಿದು ಎಲ್ಲರೂ ಇಲ್ಲೇ ಅಂತ ಯಾವಾಗಲೂ ಇನ್ನು ಸರ್ ಹೇಳಿದ್ರು ನಗ್ನಗ್ತಾ ಸೆಟ್ಟಿಗೆ ಬರ್ತಿದ್ರು ಅಂತ ಅದಕ್ಕೆ ಕಾರಣ ಒಂದು ಪ್ರೊಡಕ್ಷನ್ ಹೌಸ್ ಆಗುತ್ತೆ ಸೊ ಅಂತ ಒಂದು ಅದ್ಭುತವಾದ ಪ್ರೊಡಕ್ಷನ್ ಹೌಸ್ ನಾಗರ್ ಸರ್ ಮಹೇಶ್ ಸರ್ ಎಲ್ರಿಗೂ ಥ್ಯಾಂಕ್ ಯು ಅಂಡ್ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ನೋಡಿದ್ರಲ್ಲ ಸಿಕ್ಕಾಪಟ್ಟೆ ಡೈಲಾಗ್ ಹೊಡಿತಾರ ಅವರು ಅವ್ರು ನಕ್ಕಿದ್ದು ಐ ತಿಂಕ್ ಇವತ್ತೇ ನಾನು ನೋಡ್ತಾ ಇರೋದು ಆ ಪುಣ್ಯಾತ್ಮ ನಕ್ಕಿದ್ದೇ ನೋಡಿಲ್ಲ ನಾನು ಸೆಟ್ ಅಲ್ಲಿ ಯಾವಾಗ್ಲೂ ಸೀರಿಯಸ್ ಆಗಿರೋರು ಆಮೇಲೆ ಅವರು ಯಾರು ಬೇಜಾರ್ ಮಾಡ್ಕೊಳ್ಳಿ ಅವ್ರೇನ್ ಕೇರ್ ಮಾಡ್ತಿರಲಿಲ್ಲ ಇದ್ದು ಇಲ್ಲ ಹತ್ತು ಸಲಿ ಮಾಡಿ ಹತ್ತು ಸಲಿ ಮಾಡಲೇಬೇಕು ಸೊ ಹಂಗಾಗಿ ನಾವು ಎಲ್ಲ ಆಲ್ಮೋಸ್ಟ್ ಎಲ್ಲ ಕಲಾವಿದರು ರೆಡಿ ಆಗ್ಬಿಟ್ಟಿದ್ವಿ ಅವರು ಹತ್ತು ಸಲ ನಮಗೆ ಈ ಪದೇ ಪದೇ ಅದನ್ನ ರೀಟೇಕ್ ಹೇಳಿದ್ರು ನಾವು ಅವರಿಗೆ ಖುಷಿ ಆಗೋ ತನಕ ನಾವು ರೀಟೇಕ್ ತಗೊಳ್ತಾನೆ ಇರಬೇಕು ಅಂತ ಅಷ್ಟು ಪರ್ಫೆಕ್ಟ್ ಆಗಿ ಮಾಡಿದರೆ ಪ್ರತಿಯೊಂದು ಪಾತ್ರನೂ ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಖಂಡಿತವಾಗ್ಲೂ ನನ್ನ ನಾನು ಈ ಸಿನಿಮಾ ಮಾಡಿದೀನಿ ಅಂತ ಹೇಳ್ತಾ ಇಲ್ಲ ಈ ಸಿನಿಮಾ ಕತೆ ಕೇಳ್ಬೇಕಾದ್ರೆ ನನ್ಗೆ ಏನು ಭಾವನೆಗಳು ಬಂತು ಅದನ್ನು ಹೇಳ್ತೀನಿ ಇಂಟರ್ವಲ್ ಅಲ್ಲಿ ನಿಜವಾಗ್ಲೂ ನಾನು ಆಡೋದಕ್ಕೆ ಶುರು ಮಾಡಿದೆ ಹಿಂಗೂ ಟ್ವಿಸ್ಟು ಅಂತ ಎಂಡಿಂಗ್ ನೀವು ನಂಬಲ್ಲ ಈ ಕತೆಗೆ ನಾಯ ಒನ್ ಆಫ್ ದ ಹೀರೋಯಿನ್ ನಾನು ಆದ್ರೂ ಕೂಡ ನನಗೆ ಎಂಡಿಂಗ್ ಏನು ಅಂತ ಅವ್ರು ಹೇಳೇ ಇರ್ಲಿಲ್ಲ ನನಗೆ ಎಂಡಿಂಗ್ ಏನು ಅಂತ ನಾನು ಶೂಟಿಂಗ್ ಹೋದ ದಿನಾನೇ ಗೊತ್ತು ಇದು ಕ್ಲೈಮ್ಯಾಕ್ಸ್ ಅಂತ ಅಲ್ಲಿವರೆಗೂ ನನಗೆ ಅವರು ಕ್ಲೈಮ್ಯಾಕ್ಸ್ ಹೇಳಿರ್ಲಿಲ್ಲ ಅಂಡ್ ಈಗಲೂ ನನಗೆ ಕರೆಕ್ಟ್ ಆಗ ಅವ್ರು ಹೇಳಿಲ್ಲ ಕ್ಲೈಮ್ಯಾಕ್ಸ್ ಏನು ಅಂತ ಯಾಕಂದ್ರೆ ಅದನ್ನ ಮೂರ್ ತರದಲ್ಲಿ ಶೂಟ್ ಮಾಡಿಟ್ಕೊಂಡಿದ್ದಾರೆ ಎರಡು ಮೂರು ತರದಲ್ಲಿ ಅದರಲ್ಲಿ ಯಾವ ಕ್ಲೈಮೆನ್ಸ್ ಯೂಸ್ ಮಾಡ್ತಾರೆ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಸೊ ಸಿಕ್ಕಾಪಟ್ಟೆ ನಮಗೆ ಸಸ್ಪೆನ್ಸ್ ಇಟ್ಟಿದ್ದಾರೆ ಇನ್ನು ವೀಕ್ಷಕರಿಗೆ ಎಷ್ಟೊಂದು ಸಸ್ಪೆನ್ಸ್ ಇರಬೇಡ ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ಸಸ್ಪೆನ್ಸ್ ಇರುತ್ತೆ ಇನ್ನು ನನ್ನ ರಾಮವರ ಕಾಂಬಿನೇಷನ್ ನನಗೆ ಪರ್ಸನಲಿ ತುಂಬಾನೇ ಇಷ್ಟ ಅಂಡ್ ಆ ಕ್ಯಾರೆಕ್ಟರ್ಗೆ ಅವ್ರ ಆ್ಯಕ್ಟಿಂಗೇ ಮಾಡಕ್ಕೆ ಬೇಡ ಅಂತ ಅಷ್ಟು ನೀಟಾಗಿ ಫಿಟ್ ಆಗಿದ್ದಾರೆ ಅವರು ಸುಮ್ಮನೆ ನಿಂತು ಅವ್ರು ಹಂಗೆ ಆಗೋಗಿದ್ರು ಇವ್ರು ಹಿಂಗಲ್ ಮಾತಾಡ್ಕೊಂಡಿದ್ದೀವಿ ಆಗ ವೆರಿ ಬೆಸ್ಟ್ ಒಳ್ಳೇದಾಗ್ಲಿ ಸೊ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರ್ಲಿ ಸರ್ ಹೇಳ್ದಂಗೆ ಪ್ರತಿಯೊಬ್ಬ ಟೆಕ್ನಿಷಿಯನ್ ಹೊಸಬ್ರು ಹೀರೋ ಹೊಸಬ್ರು ತಂತ್ರಜ್ಞರ ಹೊಸೊಬ್ರು ತಂತ್ರಜ್ಞ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದ್ರು ಈಗೆಲ್ಲ ಇನ್ನೂ ಸಾಕಷ್ಟು ದೊಡ್ಡ ದೊಡ್ಡ ತಂಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಖುಷಿ ಆಗತ್ತೆ ಅದು ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಿಮ್ಮೆಲ್ಲರ ಪ್ರೀತಿ ನೀವು ಕೂಡ ನಮಗೆ ಥಿಯೇಟ್ರಿಗೆ ಬಂದು ಐ ಸ್ಯಾಂಕ್ ಯು ಅಂತ ಹೇಳಿ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅದಿತಿ ಅವರ ಒನ್ಸ್ ಅಗೇನ್ ಥ್ಯಾಂಕ್ ಯು ಅಷ್ಟು ಪ್ರೀತಿಯಿಂದ ಹೇಳಿದ ಮೇಲೆ ಖಂಡಿತ ಎಲ್ಲರೂ ಐ ಸ್ಯಾಂಕ್ ಯು ಅಂತಾನೆ ಇವತ್ತಿಂದ ನಿಮ್ಮ ಫೋಟೋ ಹಾಕಿ ಟ್ಯಾಗ್ ಮಾಡ್ತಾರೆ ಥ್ಯಾಂಕ್ ಯು ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಲೈವ್ ಟು ಮೊದಲು ಜೋರಾದ ಚಪ್ಪಾಳೆ ನಮ್ಮ ನಾಯಕಿ ಅದಿತಿ ಪ್ರಭುದೇವ್ ಅವರಿಗೆ ಅದೇ